ಸ್ನೇಹಿತರೆ, ಈ ಅಜ್ಜಿಯ ವಯಸ್ಸು ಬರೋಬ್ಬರಿ 72 ವರ್ಷ. ಈ ಅಜ್ಜಿ ಬುಲ್ಡೋಜರ್ ಓಡಿಸಿಕೊಂಡು ಬರೋದನ್ನ ನೋಡಿ ಸ್ವತಃ police ಅಧಿಕಾರಿಗಳೇ ನಿಬ್ಬೆರಗಾಗ್ತಾರೆ. 72 ವರ್ಷದ ಅಜ್ಜಿ ಬುಲ್ಡೋಜರ್ ಓಡಿಸ್ಕೊಂಡು ರೋಡಲ್ಲಿ ಬರ್ತಾರೆ ಅಂದರೆ ಎಂಥವ್ರಿಗಾದರೂ ಶಾಕ್ ಆಗುತ್ತೆ. ಯಾರಪ್ಪ ಈ ಅಜ್ಜಿ ಅಂತಲೂ ನೀವು ಕೇಳ್ಬೋದು. ಅಜ್ಜಿ ಬುಲ್ಡೋಜರ್ ಓಡಿಸೋದಕ್ಕೆ ಹೇಗೆ ಸಾಧ್ಯ ಅಂತ ಯೋಚನೆ ಕೂಡ ಮಾಡ್ತಾ ಇದ್ದೀರಾ. ನೀವು ಅಂದುಕೊಂಡಂತೆ ಈ ಅಜ್ಜಿ ಸಾಮಾನ್ಯ ಅಜ್ಜಿ ಅಲ್ಲ. ಈ ಅಜ್ಜಿಯ ತಾಕತ್ತು ಗೊತ್ತಾದರೆ ಬಾಯಿ ಮೇಲೆ ಬೆರಳಿಟ್ಕೊಳ್ಳೋದು ಮಾತ್ರ ಖಂಡಿತ ಸತ್ಯ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ಈ ಅಜ್ಜಿಯ ಹೆಸರು ರಾಧಾಮಣಿ ಅಮ್ಮ. ಕೇರಳ ರಾಜ್ಯದ ಕೊಚ್ಚಿ ನಗರದವರು. ಕೊಚ್ಚಿ ನಗರದಲ್ಲಿ ರಾಧಮ್ಮ ಅಂದರೆ ಆಗ ತಾನೇ ಹುಟ್ಟಿರುವ ಮಗುವಿಗೂ ರಾಧಮ್ಮ ಅವರ ಬಗ್ಗೆ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ರಾಧಾಮಣಿ ಅಜ್ಜಿ ಕೊಚ್ಚಿಯಲ್ಲಿ ತುಂಬ ಫೇಮಸ್. ಸ್ನೇಹಿತರೆ, ರಾಧಾಮಣಿ ಅಮ್ಮ ಅವರು ಒಂದು ದಿನ ಬುಲ್ಡೋಜರ್ ಓಡಿಸಿಕೊಂಡು ರಸ್ತೆಯಲ್ಲಿ ಬರ್ತಾರೆ. ಟ್ರಾಫಿಕ್ police ಅಧಿಕಾರಿಗಳು ರಾಧಾಮಣಿ ಅಮ್ಮ ಅವರನ್ನು ನಿಲ್ಲಿಸಿ ಲೈಸೆನ್ಸ್ ಕೇಳ್ತಾರೆ. ನಿಮಗೆ ವಯಸ್ಸಾಗಿದೆ, ನೀವು ಹೇಗೆ ಬುಲ್ಡೋಜರನ್ನು ಅಷ್ಟು ಸುಲಭವಾಗಿ ಓಡಿಸುತ್ತಿದ್ದೀರಾ ಅಂತ. police ಅಧಿಕಾರಿಗಳು ಕೇಳಿದ ಪ್ರಶ್ನೆಗೆ ರಾಧಾಮಣಿ ಅಮ್ಮ ಅವರು ಹೇಳ್ತಾರೆ, ಈ ಬುಲ್ಡೋಜರ್ ಓಡಿಸೋದು ನನಗೆ ಮಕ್ಕಳ ಆಟಿಕೆ ಸಾಮಾನು ಆಡಿದ ಹಾಗೆ ಲೆಕ್ಕ. ನೀವು ಯಾವ ಗಾಡಿಗಳನ್ನು ಓಡಿಸಿ ಅಂತ ಹೇಳ್ತೀರೋ ಎಲ್ಲ ಗಾಡಿಗಳನ್ನು ನಾನು ಓಡಿಸಿ ತೋರಿಸುತ್ತೇನೆ. ನನ್ನ ರೀತಿ ಸುಲಭವಾಗಿ ಯಾರು ಕೂಡ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳು ದೊಡ್ಡ ದೊಡ್ಡ ಗಾಡಿಗಳನ್ನು ಓಡಿಸೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ನಂತರ ರಾಧಾಮಣಿ ಅಜ್ಜಿಯವರ ಲೈಸೆನ್ಸ್ ನೋಡಿದ ಅಧಿಕಾರಿಗಳು ಒಂದು ಕ್ಷಣ ಸ್ಟನ್ ಆಗಿ ಬಿಡ್ತಾರೆ. ಯಾಕಪ್ಪ ಅಂದರೆ ಇವರ ಬಳಿ ಇದ್ದದ್ದು ಬರೋಬ್ಬರಿ 11 ವಿವಿಧ ರೀತಿಯ ಲೈಸೆನ್ಸ್. 72 ವರ್ಷದ ಅಜ್ಜಿಯ ಬಳಿ 11 ವಿವಿಧ ರೀತಿಯ ಲೈಸೆನ್ಸ್ಗಳು ಹೇಗೆ ಬಂತು ಅಂತ ಕೇಳಿದ ಅಧಿಕಾರಿಗಳಿಗೆ ಅಮ್ಮ ತಮ್ಮ ಜೀವನದ ಕತೆ ಹೇಳ್ತಾರೆ. ಸ್ನೇಹಿತರೆ, ಇವರು ವಿಶ್ವದಲ್ಲೇ ಮೊದಲ ಮಹಿಳಾ 11 ಡಿಫರೆಂಟ್ ವೆಹಿಕಲ್ ಕೆಟಗರಿಯಲ್ಲಿ ಲೈಸೆನ್ಸ್ ಹೊಂದಿರುವವರು. ಈ ಅಜ್ಜಿಯ ಕತೆ ಕೇಳಿದರೆ ಮೈ ರೋಮಾಂಚನ ಆಗುತ್ತೆ. ಎಂಥವರೇ ಆದರೂ ಕೂಡ ನಾವು ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಎಂಬ ಛಲ ಬರುತ್ತೆ. ಇವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಕೇರಳ ರಾಜ್ಯದ ಕೊಚ್ಚಿ ನಗರದಲ್ಲಿ. ಇವರಿಗೆ ಒಂದು ಸೈಕಲ್ ಕೂಡ ಓಡಿಸೋಕೆ ಬರ್ತಾ ಇರಲಿಲ್ಲ. ದೊಡ್ಡವರಾದ ಮೇಲೆ ಸ್ಕೂಟಿ ಕಲಿಯೋಕೆ ಶುರು ಮಾಡ್ತಾರೆ. ಏನೇ ಮಾಡಿದರೂ ಕಲಿಯೋಕೆ ಆಗಲ್ಲ, ಡ್ರೈವಿಂಗ್ ಲೈಸೆನ್ಸ್ ಕೂಡ ಸಿಗಲ್ಲ. ಕಾರ್ ಕಲಿಯೋಕೆ ಮುಂದಾಗ್ತಾರೆ, ಕಾರ್ ಲೈಸೆನ್ಸ್ ಕೂಡ ಸಿಗಲ್ಲ. ನನಗೆ ಈ ಜನ್ಮದಲ್ಲಂತೂ ಗಾಡಿ ಓಡಿಸೋಕೆ ಬರೋದಿಲ್ಲ ಅಂತ ಸುಮ್ಮನಾಗಿ ಬಿಡ್ತಾರೆ. ಮತ್ತೆ ಈ ಕಾರು ಬೈಕ್ ಓಡಿಸೋದನ್ನ ಕಲಿಯೋದಕ್ಕೆ ಮುಂದಾಗೋದಿಲ್ಲ, ಎಲ್ಲಿ ಬಿದ್ದುಬಿಡ್ತೀನಿ ಅನ್ನೋ ಭಯ. ಸ್ವಲ್ಪ ವರ್ಷಗಳ ನಂತರ ರಾಧಾಮಣಿ ಅವರಿಗೆ ಮದುವೆ ಆಗುತ್ತೆ. ರಾಧಾಮಣಿ ಅವರ ಗಂಡ ದೊಡ್ಡ ದೊಡ್ಡ ವೆಹಿಕಲ್ ಕಲಿಕೆಯ ಶಾಲೆ ನಡೆಸ್ತಾ ಇದ್ದವರು. ಸುಲಭವಾಗಿ ಅರ್ಥ ಆಗುವ ಹಾಗೆ ಹೇಳಬೇಕು ಅಂದರೆ, ಈಗ ನೀವು ಕಾರ್ ಕಲಿಯೋದಕ್ಕೆ ಡ್ರೈವಿಂಗ್ ಸ್ಕೂಲ್ ಅಂತ ಇರುತ್ತೆ, ಅದಕ್ಕೆ ಹೋಗಿ ಕಾರ್ ಕಲಿತು ಬರ್ತೀರಾ. ಇದೇ ರೀತಿ JCB, bulldozer ಅಂತಹ ದೊಡ್ಡ ದೊಡ್ಡ ಗಾಡಿಗಳನ್ನು ಕಲಿಯೋಕೆ ಇವರ ಬಳಿ ಹೋಗಬೇಕು. ಈ ರೀತಿಯ ವೆಹಿಕಲ್ಸ್ಗಳಿಗೆ ಹೆವಿ ವೆಹಿಕಲ್ಸ್ ಡ್ರೈವಿಂಗ್ ಸ್ಕೂಲ್ ಅಂತ ಹೇಳ್ತಾರೆ. 1981ರಲ್ಲಿ ರಾಧಾಮಣಿ ಅವರಿಗೆ ಸರಿಯಾಗಿ ಸ್ಕೂಟಿ ಓಡಿಸೋದನ್ನ ಗಂಡ ಹೇಳಿಕೊಡ್ತಾರೆ. ರಾಧಾಮಣಿ ಅವರು ಡ್ರೈವಿಂಗ್ ಟೆಸ್ಟಲ್ಲಿ ಪಾಸ್ ಆಗ್ತಾರೆ, ಲೈಸೆನ್ಸ್ ಕೂಡ ಸಿಗುತ್ತೆ.
Scooty licence ಸಿಕ್ಕ ಖುಷಿಯಲ್ಲಿ ರಾಧಾಮಣಿಯವರು ಇಡೀ ಊರಿಗೆಲ್ಲ ಹೇಳಿಕೊಂಡು ಬಂದಿದ್ರಂತೆ. ಸ್ಕೂಟಿ ಓಡಿಸೋಕೆ ಹೆದರುತ್ತಾ ಇದ್ದ ರಾಧಾಮಣಿಯವರು ಪರ್ಫೆಕ್ಟಾಗಿ ಡ್ರೈವ್ ಟೆಸ್ಟ್ ಪಾಸಾಗಿ ಲೈಸೆನ್ಸ್ ತಗೊಂತಾರೆ. ಯಾವಾಗ ಲೈಸೆನ್ಸ್ ಬರುತ್ತೋ ಬೇರೆ ಬೇರೆ ಗಾಡಿಗಳನ್ನು ಓಡಿಸಬೇಕು ಎಂಬ ಕ್ರೇಜ್ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಗಾಡಿಗಳಂದರೆ ಕಾರ್ ಆಗಲಿ ಬೈಕ್ ಆಗಲಿ ಅಲ್ಲ, ದೊಡ್ಡ ದೊಡ್ಡದಾದ JCB, bulldozer ಮತ್ತು ಆಯಿಲ್ ಟ್ಯಾಂಕರ್ಗಳು ಲಾರಿ ಓಡಿಸಬೇಕು ಎಂಬ ಆಸೆ. ಟೂ ವೀಲರ್ ಲೈಸೆನ್ಸ್ ಸಿಕ್ಕ ಸ್ವಲ್ಪ ತಿಂಗಳ ನಂತರ ತನ್ನ ಗಂಡನಿಂದ ಕಾರ್ ಓಡಿಸೋದನ್ನು ಸರಿಯಾಗಿ ಕಲಿತು ಡ್ರೈವಿಂಗ್ ಟೆಸ್ಟ್ ಪಾಸಾಗಿ ಲೈಸೆನ್ಸ್ ಕೂಡ ತಗೊಂತಾರೆ. ಸ್ಕೂಟಿ ಮತ್ತು ಕಾರ್ ಲೈಸೆನ್ಸ್ ಸಿಕ್ಕ ಕೇವಲ 3 ವರ್ಷದ ಅವಧಿಯಲ್ಲಿ ಹೆವಿ ವೆಹಿಕಲ್ಸ್ ಲೈಸೆನ್ಸ್ ಕೂಡ ಪಡೆದುಕೊಳ್ತಾರೆ. ರಾಧಾಮಣಿ ಅವರು ಬುಲ್ಡೋಜರ್, JCB ಮತ್ತು ದೊಡ್ಡ ದೊಡ್ಡ ಆಯಿಲ್ ಟ್ಯಾಂಕರ್ ಟ್ರಕ್ಗಳನ್ನು ಹೇಗೆ ಓಡಿಸ್ತಾರೆ ಅಂದರೆ ಕೇವಲ ಒಂದೇ ಕೈಯಲ್ಲಿ ಆಪರೇಟ್ ಮಾಡ್ತಾರೆ, ಅಷ್ಟೊಂದು ಪರಿಣಿತರಾಗಿ ಬಿಡ್ತಾರೆ. 1984ರ ಸಮಯದಲ್ಲಿ ಕೇರಳ ರಾಜ್ಯದಲ್ಲಿ ಒಬ್ಬ ಹೆಣ್ಮಗಳು ದೊಡ್ಡ ದೊಡ್ಡ ವೆಹಿಕಲ್ ಅನ್ನು ಓಡಿಸಿ ಲೈಸೆನ್ಸ್ ತಗೊಳ್ಳೋದು ತುಂಬ ಕಷ್ಟ ಆಗಿತ್ತು. ಯಾಕಪ್ಪ ಅಂದರೆ ಪ್ರಪಂಚದಲ್ಲೇ 11 ವಿವಿಧ ರೀತಿಯ ಲೈಸೆನ್ಸ್ ಹೊಂದಿರುವ ಏಕೈಕ ಮಹಿಳೆ ಇವರು. ರಾಧಾಮಣಿ ಅಮ್ಮ ಅವರು ಹೇಳ್ತಾರೆ, ಈಗಿನ ಕಾಲದಲ್ಲೂ ಕೂಡ ಯಾರಾದರೂ ಮಹಿಳೆ JCB ಅಥವಾ ಬುಲ್ಡೋಜರ್ ಓಡಿಸಿಕೊಂಡು ರೋಡಲ್ಲಿ ಬಂದರೆ ಎಲ್ಲರ ಗಮನ ಅವರ ಮೇಲೆ ಹೋಗುತ್ತೆ. ಯಾಕಪ್ಪ ಅಂದರೆ ಈ ರೀತಿಯ ಹೆವಿ ವೆಹಿಕಲ್ಸನ್ನು ಹೆಣ್ಮಕ್ಳು ಓಡಿಸೋದಿಲ್ಲ, ಎಲ್ಲರಿಗೂ ಹೊಸ ರೀತಿಯಲ್ಲಿ ಕಂಡುಬರುತ್ತೆ. ಕೊಚ್ಚಿ ನಗರದಲ್ಲಿ ಇವರ ಹೆವಿ ವೆಹಿಕಲ್ ಸ್ಕೂಲ್ಸ್ ತುಂಬ ಫೇಮಸ್. ದೊಡ್ಡ ದೊಡ್ಡ ವೆಹಿಕಲ್ ಕಲಿಯಬೇಕು ಅಂದರೆ ಇವರ ಬಳಿ ಬೇರೆ ಬೇರೆ ರಾಜ್ಯದಿಂದ ಬರ್ತಾ ಇದ್ರು. ಅದರಲ್ಲೂ JCB, bulldozer ಕಲಿಯುವವರೇ ಹೆಚ್ಚು. ಆದಾಯದಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಸಂಸಾರ ತುಂಬ ಚೆನ್ನಾಗಿ ನಡೆದುಕೊಂಡು ಹೋಗ್ತಾ ಇತ್ತು. 2004ರಲ್ಲಿ ರಾಧಾಮಣಿಯವರಿಗೆ ಅತಿ ದೊಡ್ಡ ಆಘಾತ ಎದುರಾಗುತ್ತೆ. ಅದೇನಪ್ಪ ಅಂದರೆ ರಾಧಾಮಣಿಯವರ ಗಂಡ ಹೃದಯಾಘಾತದಿಂದ ತೀರಿಕೊಳ್ತಾರೆ. ಗಂಡ ನಡೆಸುತ್ತಾ ಇದ್ದ ಹೆವಿ ಡ್ರೈವಿಂಗ್ ಸ್ಕೂಲೇ ಇವರ ಮನೆಗೆ ಆಧಾರ ಸ್ತಂಭ ಆಗಿತ್ತು. ಗಂಡ ಸಾವಿನ ಬಳಿಕ ಈ ಡ್ರೈವಿಂಗ್ ಸ್ಕೂಲನ್ನು ಕ್ಲೋಸ್ ಮಾಡ್ತಾರೆ. ರಾಧಾಮಣಿ ಅವರು ಮನೆ ಕೆಲಸಕ್ಕೆ ಹೋಗ್ತಾರೆ, ಟೈಲರಿಂಗ್ ಕೆಲಸ ಮಾಡ್ತಾರೆ, ಅಡಿಗೆ ಕೆಲಸ ಮಾಡ್ತಾರೆ. ಆದರೆ ಯಾವುದು ಸರಿ ಬರಲ್ಲ, ಯಾವ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ನಂತರ ನನ್ನ ಗಂಡ ಶುರು ಮಾಡಿದ ಡ್ರೈವಿಂಗ್ ಸ್ಕೂಲನ್ನೇ ನಾನು ಮತ್ತೆ ಶುರು ಮಾಡ್ತೇನೆ, ನಾನೇ ಎಲ್ಲರಿಗೂ ಹೇಳಿಕೊಡ್ತೇನೆ ಅಂತ ನಿರ್ಧಾರ ಮಾಡಿ ಮತ್ತೆ ಹೆವಿ ಡ್ರೈವಿಂಗ್ ಸ್ಕೂಲ್ ಅಂತ ಇದ್ದ ಹೆಸರನ್ನು A to Z heavy driving institute ಅಂತ ಬದಲಾಯಿಸ್ತಾರೆ. ಇವರ ಒಂದು ಈ ದಿಟ್ಟ ನಿರ್ಧಾರ ರಾಧಾಮಣಿ ಅವರನ್ನು ರಾತ್ರೋರಾತ್ರಿ ಫೇಮಸ್ ಮಾಡಿಬಿಡುತ್ತೆ. JCB, ಬುಲ್ಡೋಜರ್ನಂತಹ ದೊಡ್ಡ ದೊಡ್ಡ ಗಾಡಿಗಳನ್ನು ಓಡಿಸೋದನ್ನ ಒಬ್ಬರು ಮಹಿಳಾ ಹೇಳಿಕೊಡುತ್ತಿದ್ದಾರೆ ಎಂಬುವ ಸುದ್ದಿ ಪ್ರಪಂಚಾದ್ಯಂತ ಗಾಳಿ ರೀತಿ ಹಬ್ಬುತ್ತೆ. ಕೇರಳದ ಕೊಚ್ಚಿ ನಗರದಲ್ಲಂತೂ ರಾಧಾಮಣಿ ಅವರು ಮನೆ ಮಾತಾಗಿ ಬಿಡ್ತಾರೆ. ನಂತರ ಹೆಣ್ಣುಮಕ್ಕಳು ಗಂಡ್ಮಕ್ಳು ಎಲ್ಲರೂ ಕಲಿಯೋಕೆ ಇವರ ಇನ್ಸ್ಟಿಟ್ಯೂಟ್ಗೆ ಬರ್ತಾರೆ. ರಾಧಾಮಣಿ ಅವರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ತುಂಬಾ ದೊಡ್ಡದಾಗಿ ಬೆಳೀತಾರೆ. ಸ್ನೇಹಿತರೆ, ಈಗ ಇವರ ವಯಸ್ಸು 72 ವರ್ಷ. ಆದರೂ ಈಗ ಎಲ್ಲ ಸ್ಟೂಡೆಂಟ್ಸ್ಗೆ ಹೆವಿ ವೆಹಿಕಲ್ಸ್ ಹೇಗೆ ಓಡಿಸಬೇಕು ಅಂತ ಹೇಳಿಕೊಡೋದು ಇವರೇ. ಕೇರಳ ರಾಜ್ಯದಲ್ಲಿ ರಾಧಾಮಣಿ ಅವರ ಹೆವಿ ಡ್ರೈವಿಂಗ್ ಸ್ಕೂಲ್ 8 ಬ್ರಾಂಚಸ್ಗಳು ಇವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಶಾಕ್ ಕೊಡುವಂತಹ ವಿಚಾರ ಏನಪ್ಪಾ ಅಂದರೆ 72ನೇ ವಯಸ್ಸಿಗೆ ರಾಧಾಮಣಿಯವರು ಮೆಕ್ಯಾನಿಕಲ್ ಇಂಜಿನಿಯರ್ ಡಿಪ್ಲೊಮೊ ಮುಗಿಸಿದ್ದಾರೆ. ರಾಧಾಮಣಿಯವರು ಎಷ್ಟು ಗ್ರೇಟ್ ಅಲ್ವಾ? ನಾ ಕಂಡ ಕನಸು, ನನ್ನ ಜೀವನ, ನನ್ನ ಸಾಧನೆ ಅಂತ ಬದುಕುತ್ತಾ ಇರುವ ರಾಧಮಣಿಯವರು. ರಾಧಮಣಿಯವರು ಎಲ್ಲರಿಗೂ ಒಂದು ಅದ್ಭುತ ಮಾತನ್ನು ಹೇಳ್ತಾರೆ. ಅದೇನಪ್ಪ ಅಂದರೆ, ಸಾಧನೆ ಮಾಡೋಕೆ ವಯಸ್ಸು ಯಾವುದೇ ಕಾರಣಕ್ಕೂ ಅಡ್ಡಿ ಬರಲ್ಲ, ಮನಸ್ಸು ಅಡ್ಡಿ ಬರುತ್ತೆ. ಅಡ್ಡ ಬರುವ ಮನಸ್ಸನ್ನು ಪಕ್ಕಕ್ಕೆ ತಳ್ಳಿ ಯಶಸ್ಸಿನ ಕಡೆ ಹೋಗಿ ಎಲ್ಲವೂ ಸರಿಯಾಗುತ್ತೆ. ಏನು ಸಾಧನೆ ಮಾಡಬೇಕು ಅಂತ ಅಂದುಕೊಂಡಿದ್ದೀರೋ ಆ ಸಾಧನೆ ಮಾಡುವ ತನಕ ಛಲ ಬಿಡಬೇಡಿ, ಹಿಂದೆ ಸರಿಯಬೇಡಿ, ಮುಂದೆ ನುಗ್ಗುತ್ತಾ ಇರಿ. ಸುನಾಮಿ ಭೂಕಂಪ ಬಂದರೂ ಕೂಡ ಮುಂದೆ ನುಗ್ಗುತ್ತಾ ಇರಬೇಕು, ಯಾವುದಕ್ಕೂ ಹೆದರಬಾರದು. ನನ್ನ ವಯಸ್ಸು 72 ವರ್ಷ, ನಾನಿನ್ನು ಸಾಧನೆ ಮಾಡೋದು ತುಂಬ ಇದೆ, ಅದನ್ನು ಮಾಡೇ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಪ್ರಪಂಚದ ಏಕೈಕ 11 ವಿವಿಧ ರೀತಿಯ ಲೈಸೆನ್ಸ್ ಹೊಂದಿರುವ ರಾಧಮಣಿ ಅಮ್ಮನವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ವಿಡಿಯೋನ ಹಂಚಿಕೊಳ್ಳೋದನ್ನು ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.